ಫಸ್ಟ್ ಟೈಮ್ ನಾನು ದಸರಾ ಉತ್ಸವಕ್ಕೆ ಬಂದಿದ್ದು. ಅದು ಈ ಸತಿ ಮಕ್ಕಳ ದಸರಾವನ್ನು ಎರಡನೇ ಸತಿ ಒಬ್ಬ ಶಿಕ್ಷಣ ಸಚಿವನಾಗಿ ಉದ್ಘಾಟನೆಯನ್ನು ಮಾಡ್ತಾ ಇದ್ದೀನಿ. ಹೋದ ಸತಿ ಬಂದಾಗ ಸ್ವಲ್ಪ ಹೊಸ ಹೊಸಬಾಗಿದ್ದೆ, ಇಲಾಖೆನೂ ಕೂಡ ಹೊಸದು, ಎಲ್ಲ ವಿಚಾರಗಳು ಕೂಡ ಹೊಸದಾಗಿತ್ತು. ಆದರೆ ಒಂದು ವರ್ಷದೊಳಗೆ ಸಾಕಷ್ಟು ಬದಲಾವಣೆಯನ್ನು ನನ್ನ ಇಲಾಖೆಯಲ್ಲಿ ತಂದಿರತಕ್ಕಂಥದ್ದು ಹೆಮ್ಮೆ ಇದೆ. ಮತ್ತು ಸಾಕಷ್ಟು ಹಣವನ್ನು ಬೇರೆ ವತಿಯಿಂದ ತರ್ತಕ್ಕಂಥದ್ದು, ಯೋಜನೆಗಳನ್ನು ತರ್ತಕ್ಕಂಥದ್ದು ಸಾಕಷ್ಟು ಮಾಡಿದ್ದೀವಿ. ಮೂರು ಎಕ್ಸಾಮ್ ಮಾಡ್ತಕ್ಕಂಥದ್ದಿರಲಿ, ಕೆಲವುದನ್ನೆಲ್ಲ ಒಳಗಡೆನೂ ಕೂಡ ನಾನು ಹೇಳ್ತೀನಿ. ಇದ್ರ ಜೊತೆಗೆ ಶಿಕ್ಷಕರು, ಶಿಕ್ಷಣ ಇಲಾಖೆ ಅಂದಾಗ ಶಿಕ್ಷಕರು ಬೇಕಾಗ್ತದೆ. ಭಾಳ ಸಂತೋಷ ಆಗ್ತದೆ. ಹನ್ನೆರಡು ಹದಿಮೂರು ಸಾವಿರ ಜನರು. ನೀವು ಲಾಸ್ಟ್ ಟೈಮ್ ಕೇಳಿದ್ರಿ ಪ್ರಶ್ನೆ, ನಂಗೆ ನೆನಪಿದೆ, ಏನು ಸರ್ ಶಿಕ್ಷಕರೇ ಇಲ್ಲ ಅಂಥೇಳಿ. ನಂಗೆ ಸಮಯ ಕೊಡಿ, ನಾನು ಶಿಕ್ಷಕರ ನೇಮಕಾತಿಯನ್ನು ಪೂರ್ಣ ಮಾಡ್ತೀನಿ, ಎಷ್ಟಾಗುತ್ತೋ ಅಷ್ಟು ಹಂತ ಹಂತವಾಗಿ ಅಂತ. ನಿಮ್ಮ ಹತ್ರ ಮಾತಾಡಾದ್ಮೇಲೆ ಸುಮಾರು ಹನ್ನೆರಡೂವರೆ ಸಾವಿರ ಟೀಚರ್ಸ್ ನೇಮಕಾತಿ ಆಯಿತು. ಈಗ ಮೊನ್ನೆನೂ ಕೂಡ ಇನ್ನೊಂದು ಒಂದೂವರೆ ಸಾವಿರ ಬ್ಯಾಲೆನ್ಸ್ ಇತ್ತು, ಅದು ಕೂಡ ಆಗಿದೆ. ಅದನ್ನು ನೇಮಕಾತಿಗೆ ಸ್ಟಾರ್ಟ್ ಮಾಡ್ತೀವಿ. ಮತ್ತು ಪಿ ಯು ಸಿಯಲ್ಲೂ ಕೂಡ ಒಂದು ಸುಮಾರು ಒಂಬೈನೂರು ಟೀಚರ್ಸ್ನ ತಗೊಳ್ತಕ್ಕಂಥದ್ದು, ಫಿಸಿಕಲ್ ಎಜುಕೇಷನ್ ಟೀಚರ್ಸ್ನ ತಗೊಳ್ತಕ್ಕಂಥದ್ದು. ಅನುದಾನಿತ ಶಾಲೆಯಲ್ಲಿ ಒಂಬತ್ತು ವರ್ಷ ಇದೇ ಇರಲಿಲ್ಲ, ಏನೂ ಶಿಕ್ಷಕರು ತಗೊಂಡಿರಲಿಲ್ಲ ನೇಮಕಾತಿ. ನಾವು ಬಂದಮೇಲೆ ಒಂಬತ್ತು ವರ್ಷದನ್ನ ಐದು ವರ್ಷಕ್ಕೆ ತಗೊಳ್ತಕ್ಕಂಥದ್ದು ಕೆಲಸವನ್ನು ಮಾಡಿದ್ದೀವಿ. ಆ ಪ್ರಕ್ರಿಯೆಯನ್ನು ಕೂಡ ಸ್ಟಾರ್ಟ್ ಆಗಿದೆ. ಮತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸುಮಾರು ಆರು ಸಾವಿರ ಚಿಲ್ಲರೆ ಏನು ಶಿಕ್ಷಕರ ಕೊರತೆ ಇತ್ತು, ಅದು ಇವಾಗ ಸುಮಾರು ಐದು ಸಾವಿರದ ಎಂಟುನೂರು ಶಿಕ್ಷಕರನ್ನು ತಗೊಳ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಅದನ್ನು ಕೂಡ ಪೂರ್ಣ ಮಾಡಿದ್ದೀವಿ. ಅದನ್ನು ಮೊನ್ನೆ ಕಲಬುರಗಿಯಲ್ಲಿ ಏನು ಕ್ಯಾಬಿನೆಟ್ ಮೀಟಿಂಗ್ ಆಯಿತು, ಅದು ಕೂಡ. ಮತ್ತು ಕೆ ಪಿ ಎಸ್ ಶಾಲೆಗಳನ್ನು ಹೋದ ಸತಿ ಬಂದಾಗ ನಾನು ಹೇಳಿದ್ದೆ ಜನರಲ್ಲಾಗಿ ಕೆ ಪಿ ಎಸ್ ಶಾಲೆಗಳನ್ನು ಮಾಡಬೇಕು ಅಂತ. ಈಗ ಅದು ಕೂಡ ಪ್ರೋಸೆಸ್ ಸ್ಟಾರ್ಟ್ ಆಯಿತು. ಒಂದೊಂದೇ ಒಂದು ವರ್ಷದೊಳಗೆ ಸುಮಾರು ಐನೂರು ಕೆ ಪಿ ಎಸ್ ಶಾಲೆಗಳನ್ನು ಶುರು ಮಾಡಿ ಮಕ್ಕಳಿಗೆ ಅನುಕೂಲ ಆಗ್ತಕ್ಕಂಥ ವ್ಯವಸ್ಥೆಯನ್ನು, ಮತ್ತು ದ್ವಿಭಾಷಾ ಬಾ ಯಾಕಂದರೆ ಕನ್ನಡ ಭಾಷೆನ ಬಿಟ್ಟು ಹೋಗೋದಕ್ಕಾಗೋದಿಲ್ಲ. ಸೊ ದ್ವಿಭಾಷಾ ಆಂಗ್ಲ ದ್ವಿಭಾಷಾ ಮೀಡಿಯಮ್ ಅಂದರೆ ಇಂಗ್ಲೀಷು ಕನ್ನಡ ಮೀಡಿಯಮ್ ಇರ್ತಕ್ಕಂಥ ಶಾಲೆಗಳನ್ನು L K G U K ಜಿಯನ್ನು ಮಾಡಿದ್ವಿ. ನೋಡಿ, ಹಿಸ್ಟ್ರಿ ಒಂದು ಕ್ರಿಯೇಟ್ ಮಾಡಿದ್ವಿ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ L K G U K G open ಮಾಡಿ ಕೇವಲ ನಲವತ್ತೊಂದು ದಿವಸದೊಳಗೆ ನಲವತ್ತ್ಮೂರು ಸಾವಿರ ಮಕ್ಕಳು ಇವತ್ತು ಅಡ್ಮಿಷನ್ ತೊಗೊಂಡ್ರು ಸರ್ಕಾರಿ ಶಾಲೆಯಲ್ಲಿ. ಮತ್ತು ಭಾಳ ಹೆಮ್ಮೆ ಏನು ಅಂತ ಹೇಳಿದರೆ, ನಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡು, ಮಾನ್ಯ ಸಿದ್ದರಾಮಯ್ಯವರ ಮೇಲೆ, ಸರ್ಕಾರದ ಮೇಲೆ ವಿಶ್ವಾಸ ಇಟ್ಕೊಂಡು, ಯಾರು ಸರ್ಕಾರಕ್ಕೆ ಅಷ್ಟು ಈಸಿಯಾಗಿ ದುಡ್ಡು ಕೊಡೋದಿಲ್ಲ. ಆದರೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ಸುಮಾರು ಸಾವಿರದ ಐನೂರ ತೊಂಬತ್ತೊಂದು ಕೋಟಿಯನ್ನು ಮಕ್ಕಳಿಗೆ ದಿನ ಮೊಟ್ಟೆ ಇಲ್ಲ ಚೀಕಿ ಮತ್ತು ಇಲ್ಲ ಅಂದರೆ ಬಾಳೆಹಣ್ಣು ಕೊಡ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮೊನ್ನೆ ಇಪ್ಪತ್ತೈದನೇ ತಾರೀಕು ನಾವು ಶುರು ಮಾಡಿದ್ದೀವಿ. ಅಂದರೆ ಎಲ್ಲೋ ಒಂದು ರೀತಿಯಲ್ಲಿ ಪ್ರೋಗ್ರೆಸ್ ಆಗಿ ಹೋಗ್ತಾ ಇದೆ, ಏನೂ ತೊಂದರೆ ಇಲ್ಲ. ಮಕ್ಕಳಿಗೆ ಒಂದು ಹಂತ ಹಂತವಾಗಿ ಸಮಾನತೆಯ ಶಿಕ್ಷಣವನ್ನು ಕೊಡ್ತಕ್ಕಂಥದ್ರಲ್ಲಿ ಒಳ್ಳೆ ಕ್ವಾಲಿಟಿ ಆಫ್ ಎಜುಕೇಷನ್ ಕೊಡ್ತಕ್ಕಂಥದ್ದನ್ನು ನಾವು ಮಾಡ್ತೀನಿ ಅಂತಕ್ಕಂಥದ್ದು ವಿಶ್ವಾಸವನ್ನು ಕೂಡ ಇದೆ. ತುಂಬ backlogs ಇದೆ, ಬ್ಯಾಕ್ಲಾಗ್ಸ್ನ ಸರಿ ಮಾಡ್ತಕ್ಕಂಥದ್ದು ವ್ಯವಸ್ಥೆನ.
Sir P U sir P U C ಮಕ್ಕಳು ಲ್ಯಾಬ್ಗೆ ಸಂಬಂಧಪಟ್ಟಂಗೆ ಸ್ವಲ್ಪ ಗೊಂದಲ ಇದೆ.
ಇಲ್ಲ ಇಲ್ಲ ಲ್ಯಾಬ್ಸ್ನೆಲ್ಲ ಈಗ ನಾವೇ ನಾವು ಬಂದ ಮೇಲೆ ಲ್ಯಾಬಿಗೆ ಸುಮಾರು ಹನ್ನೆರಡೂವರೆ ಕೋಟಿ ಲ್ಯಾಬ್ಸಿಗೆ ಇರ್ತಕ್ಕಂಥದ್ದು ಮಾಡಿದ್ದೀವಿ. ಪ್ಲಸ್ ಎಲ್ಲೆಲ್ಲಿ ಆದರ್ಶ ಶಾಲೆಗಳು ಬರೀ ಹತ್ತನೇ ಕ್ಲಾಸ್ವರೆಗೂ ಇತ್ತು, P U C colleges shortage ಇತ್ತು, ಅದನ್ನೆಲ್ಲ ಪಿ ಯು ಸಿ ಕಾಲೇಜಾಗಿ ಆಟೋಮೆಟಿಕ್ಕಾಗಿ ಕನ್ವರ್ಟ್ ಮಾಡಿ ಅದಕ್ಕೆ ದುಡ್ಡು ಕೂಡ ಇದೆ.
ಅಲ್ಲ ಸರ್, ಲ್ಯಾಬ್ ಎಕ್ಸಾಮಿಗೆ ಸಂಬಂಧಪಟ್ಟಂಗೆ ಆ
ಲ್ಯಾಬ್ ಲ್ಯಾಬ್ ಎಕ್ಸಾಮು ಸಂಬಂಧಪಟ್ಟಂಗೆ ಒಂದು ಸುತ್ತೋಲೆ ಏನು ನೀವು ನೋಡಿದಿರಿ, ಅದನ್ನು ಏನಾದರೂ ಸ್ವಲ್ಪ ನಿಜವಾಗ್ಲೂ ಮಕ್ಕಳಿಗೆ ತೊಂದರೆ ಆಗ್ತಕ್ಕಂಥದ್ದು ಕೆಲವು ಭಾಗದಲ್ಲಿ ಒಂದು ಫೈವ್ ಪರ್ಸೆಂಟ್ ಮಾತ್ರ ಆಗ್ತದೆ. ಹಾಗೇನಾದ್ರು ಇದ್ದರೆ ಮಕ್ಕಳಿಗೆ ತೊಂದರೆ ಆಗದೆ ಇರ್ತಕ್ಕಂಥದ್ದು ರೀತಿಯಲ್ಲಿ ನಾವು ಮಾಡೋಣ, ಏನು ತೊಂದರೆ ಇಲ್ಲ. ಮಕ್ಕಳಿಗೆ ನಾನು ಕೇಳ್ಕೊಳ್ಳೋದು ಇಷ್ಟೇ, ಮಕ್ಕಳ ದಸರಾ ಅಲ್ಲಿ ಯಾವತ್ತೂ ಅಷ್ಟೇ, ಮತ್ತು ಶಿಕ್ಷಣ ಇಲಾಖೆಯಿಂದ ತೊಂದರೆಗಳು ಎಷ್ಟೇ ಇರಲಿ, ಆದರೆ ಒಂದು ಮೇಯ್ನ್ ಮಿಸ್ಟೇಕ್ ಆಗ್ತಾ ಇದೆ. ಏನು ಅಂತ ಹೇಳಿದರೆ, ತಂದೆ ತಾಯಿಯವರು ಸಂಪೂರ್ಣವಾಗಿ ಅಡ್ಮಿಷನ್ ಆದಮೇಲೆ ಆರು ದಿವಸನೂ ಮಕ್ಕಳಿಗೆ ಶಾಲೆಗೆ ಕಳಿಸಿ, ಫ್ರೀ ಬುಕ್ಸ್ ಕೊಡ್ತೀವಿ, ಫ್ರೀ ಶೂಸ್ ಕೊಡ್ತೀವಿ, ಸಾಕ್ಸ್ ಕೊಡ್ತೀವಿ, ಯೂನಿಫಾರ್ಮ್ ಕೊಡ್ತೀವಿ, ಬೆಳಗ್ಗೆ ಹಾಲು ಕೊಡ್ತೀವಿ, ರಾಗಿ ಮಾಲ್ಟ್ ಕೊಡ್ತೀವಿ, ಮೊಟ್ಟೆ ದಿನ ಕೊಡ್ತೀವಿ, ಇಲ್ಲ ಚೀಕಿ ಕೊಡ್ತೀವಿ. ಇದೆಲ್ಲ ಕೊಟ್ಟ ಮೇಲೆ ಫ್ರೀ ಕರೆಂಟ್ ಕೊಡ್ತಾ ಇದ್ದೀವಿ ನಾವು ಶಾಲೆಗಳಿಗೆ. ದಯವಿಟ್ಟು ಮಕ್ಕಳನ್ನು ಬರೀ ಮೂರು ದಿವಸ ಕಳಿಸಿ, ಐದು ದಿವಸ ಐದು ದಿವಸದೊಳಗೆ ಇನ್ನು ಮೂರು ದಿವಸ ಇಲ್ಲ ಎರಡು ದಿವಸ ರಜಾ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಶಿಕ್ಷಣ ಅನ್ನೋದು ಒಂದಾದ್ಮೇಲೆ ಎರಡು, ಎರಡಾದ್ಮೇಲೆ ಮೂರು ಬರುತ್ತೆ ಹೊರತು ಅದನ್ನು ಒಂದಾಗಿ ಮತ್ತೆ ಮೂರಕ್ಕೆ ಜಂಪ್ ಮಾಡೋದಕ್ಕಾಗೋದಿಲ್ಲ. ಈ ದೇಶ ಏನಾದರೂ ಅದ್ರ ಪಾಡಿಗೆ ಅದು ಬದಲಾವಣೆ ಆಗಬೇಕು. ಇವತ್ತಿನ ಒಂದು ಗೊಂದಲದ ರಾಜಕಾರಣದೊಳಗೆ ಜಾತಿ ಧರ್ಮ ಎಲ್ಲ ಬಂದುಬಿಟ್ಟಿದೆ. ನಾನೊಬ್ಬ ಸಚಿವನಾಗಿ, ನಾನು ರಾಜಕಾರಣಿಯಾಗಿ ನಾನು ಹೇಳ್ಕೊಳ್ತೀನಿ, ಅಸಹ್ಯ ಆಗೋಗಿದೆ. ಅದೆಲ್ಲ ಹೊರಗೆ ಹೋಗಬೇಕು ಅಂತ ಹೇಳಿದರೆ ಶಿಕ್ಷಣದಿಂದ ಮಾತ್ರ ಸಾಧ್ಯ ಆಗ್ತದೆ. ದಯವಿಟ್ಟು ಮಕ್ಕಳಿಗೆ ಶಾಲೆಗೆ ಕಳಿಸಿ. ನಾವು ಅವರಿಗೆ ಅವ್ರು ಬಂದು ಏನೋ ಮಲಗಿದ್ರೆ ನಾವೇ ಎಬ್ಸಿ ಪಾಠ ಹೇಳ್ಕೊಡ್ತೀವಿ. ಆದರೆ ದಯವಿಟ್ಟು ಮಕ್ಕಳಿಗೆ ನೀವು ಶಾಲೆಗೆ ಕಳಿಸಿ, ಸರ್ಕಾರಿ ಶಾಲೆಗೆ ಕಳಿಸಿ, ಅಷ್ಟೇ ನಾನು ಕೇಳೋದು.
ಸರ್, ಈಗ ಮೂಡ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ರಾಜೀನಾಮೆಗೆ ವಿರೋಧ ಪಕ್ಷಗಳು ಸಾಕಷ್ಟು.
ಹಾಂ ಹ್ಞೂ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.